Okay, and ನಾವು UI ಚಿತ್ರದ ನಾಯಕಿ ಟ್ರೋಲ್ ಆಗುತ್ತೆ ಸಾಂಗ್ ಮೂಲಕ ಅವ್ರಿಗೆ ನಾವೆಲ್ಲರೂ ಫಿದಾ ಆಗ್ಬಿಟ್ಟಿದ್ದೀವಿ. ಸೊ UI ಚಿತ್ರದ ನಾಯಕಿ ಆ್ಯಂಡ್ UI ಇಂಟೆಲಿಜೆನ್ಸ್ನ ನಿಜ ಜೀವನದ ನಾಯಕಿ ಇಬ್ರು ಇದ್ದಾರೆ ಇಲ್ಲಿ. ಸೊ Reeshma nanaiah ಹಾಗೂ Priyanka Upendra ma'am, please join us on stage please. ಬಳ್ಳಿ ಚಪ್ಪಾಳೆ ಪ್ರಿಯಾಂಕಾ ಮ್ಯಾಮ್ ಹಾಗೂ ರೀಷ್ಮಾ ಅವ್ರಿಗೆ please. Real life, real life heroine ma'am. ಈಗ ಫಸ್ಟು ಮೇಡಮ್ ಸಿನಿಮಾ ಹೀರೋಯಿನ್ನ ಮಾತಾಡಿಸ್ಬಿಡ್ತೀನಿ madam. UI cinema heroine Reeshma, ಹೊಟ್ಟೆಯಲ್ಲಿ ಚಿಟ್ಟೆನ ಬಿಟ್ಟಂಗಾಗಿದೆಯಾ ಈಗ?
ತುಂಬ ಹೇಳೋಕ್ಕಾಗ್ತಿಲ್ಲ ಅಷ್ಟು. ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತು ನಮ್ಮ ಒಟ್ಟಿಗೆ ಬಂದಿರುವಂಥ ಪ್ರತಿಯೊಬ್ಬರಿಗೂ thank you so so much. Shivaraj Kumar sir, thank you so much ನಮ್ಮೊಟ್ಟಿಗೆ ಬಂದಿದ್ದಕ್ಕೆ. Dhananjaya sir, Vijay sir, thank you so much, it means a lot. ಏನು ಹೇಳಿ, ಎಲ್ಲಿಂದ ಶುರು ಮಾಡಲಿ ನಾನು, ಬ್ಲ್ಯಾಂಕ್ ಆಗಿಬಿಡ್ತಾ ಇದ್ದೀನಿ ನಾನು. ನಿಜವಾಗ್ಲೂ ಆ ಫಸ್ಟ್ ಕಾಲ್ ಬಂದಾಗ ಈ ಥರ UI cinema ನಾನು ನ್ಯೂಸ್ ಪೇಪರಲ್ಲಿ ನೋಡ್ತಿದ್ದೆ ಆ್ಯಡು, ಸರ್ ಈ ಥರ ಡೈರೆಕ್ಷನ್ ಮಾಡ್ತಿದ್ದಾರೆ ಅಂತ. ಆ್ಯಂಡ್ ಪ್ರತಿಯೊಬ್ಬ ಉಪ್ಪಿ ಸರ್ ಅಭಿಮಾನಿ ಆ್ಯಂಡ್ ಇಡೀ ಇಂಡಸ್ಟ್ರಿ ಕಾಯ್ತಾ ಇತ್ತು ಸರ್, ನಿಮ್ಗೆ ಬರ್ತಿದ್ದಿದ್ದೇ ಒಂದು ಪ್ರಶ್ನೆ, ಸರ್ ನಿಮ್ಮ ಡೈರೆಕ್ಷನ್ ಯಾವಾಗ ನೋಡ್ಬೋದು ನಾವು ಅಂತ. ಆ್ಯಂಡ್ ಫೈನಲಿ ಆ ದಿನ ಇನ್ನು 4 ದಿವಸದಲ್ಲಿ ನಾವೆಲ್ಲರೂ we can witness the UI world. And ನಾನು ಕೂಡ as an audience UI world ಹೇಗಿರುತ್ತೆ, ಏನು UI ಅಂದರೆ ಏನು, ನನ್ನ ತಲೆಯಲ್ಲಿ ಎಷ್ಟು ಹುಳಗಳಿವೆ, ನಾನು ಎಷ್ಟು ಸತಿ ಸಿನಿಮಾನ ನೋಡಬೇಕು ಅಂತ ಕಾಯ್ತಿದ್ದೀನಿ. ಎಲ್ಲರೂ ಸಿನಿಮಾ ನೋಡೇ ನೋಡ್ತೀರಾ ಅದು ಗೊತ್ತು, ಬಟ್ 3-4 ಸತಿ ನೋಡ್ತೀರಾ ಅಂತಲೂ ಗೊತ್ತು. So I am very very happy to be a part of this team. Upendra sir, ನಿಮ್ಗೆ ಎಷ್ಟೇ thanks ಹೇಳಿದ್ರು ಕಮ್ಮಿನೇ ಅದು. ಈ ಒಂದು ಪಾತ್ರನ ನಂಗೆ ನಂಬಿ ಕೊಟ್ಟಿದ್ದಕ್ಕೆ thank you so so much. I will always be grateful to you. And Lahari Films, Srikanth sir, ನಿಮ್ಮಿಂದನೇ ಆ ಫಸ್ಟ್ ಕಾಲ್ ಬಂದಿದ್ದು ನನಗೆ. I will forever remember that. Thank you so much. Velu sir and Naveen sir, thank you so much. ತುಂಬ ಸಪೋರ್ಟ್ ಮಾಡಿದ್ರಿ. Thank you for believing me. ಇಡೀ UI team and especially ಎಲ್ಲ technicians and assistant directors, especially assistant directors ನಾನು ಎಷ್ಟು ಕಂಫರ್ಟೇಬಲ್ ಆಗಿ ಫೀಲ್ ಮಾಡಿಸಿದ್ರು. ಪ್ರತಿಯೊಬ್ಬ ಟೆಕ್ನಿಷಿಯನು ಕ್ಯಾಮ್ರಾ ಹಿಂದೆ ಎಷ್ಟು ಶ್ರಮ ಪಟ್ಟು ಕೆಲಸ ಮಾಡಿದ್ದಾರೆ ಅಂತ ನಾನು ನೋಡಿದ್ದೀನಿ. So hats off to them. Thank you for creating this UI world, for creating Uppi sir's imagination. Thank you so much. ನೀವೆಲ್ಲರೂ ಸಿನಿಮಾ ನೋಡ್ತೀರಾ, ಎಂಜಾಯ್ ಮಾಡ್ತೀರಾ ಅಂತ ಗೊತ್ತು, ನಾನು ಕಾಯ್ತಾ ಇದ್ದೀನಿ. And thank you so much Priyanka ma'am.
You always been such a ray of sunshine for everyone. Thank you so much. Thank you to the entire team. See you in theatres. And ಎಲ್ಲರೂ 28 ಡಿಸೆಂಬರ್ ಥಿಯೇಟರ್ಗೆ ಹೋಗಿ ನಮ್ಮ ಸಿನಿಮಾ UIನ ನೋಡಿ ಎಂಜಾಯ್ ಮಾಡಿ. Thank you.
Reeshma, ನೀವು ಹೇಳಿದ್ರಿ ಶ್ರೀಕಾಂತ್ ಸರೇ ಫಸ್ಟ್ ಕಾಲ್ ಮಾಡಿದ್ದು ನಿಮಗೆ ಅಂತ ಹೇಳಿ. ಸೊ ಬ್ಯಾಕ್ಗ್ರೌಂಡ್ ಸಿನಾರಿಯೋ ಹೆಂಗಿತ್ತು ಹೇಳಿ. ನಿಮಗೆ ಕಾಲ್ ಬರುತ್ತೆ, ಉಪ್ಪಿ ಸರ್ ಡೈರೆಕ್ಷನ್ ಅಲ್ಲಿ ನೀವು ಆ್ಯಕ್ಟ್ ಮಾಡ್ತೀರಾ ಅಂದ ತಕ್ಷಣ ಫೋನ್ ಇಟ್ಮೇಲೆ ನಿಮ್ಮ ರಿಯಾಕ್ಷನ್ ಹೆಂಗಿತ್ತು?
ಫಸ್ಟು ನಂಬಕ್ಕಾಗಲಿಲ್ಲ. ನನ್ನ ಜಾಸ್ತಿ ತುಂಬ ಎಕ್ಸ್ಪೆಕ್ಟೇಷನ್ಸ್ ಮಾಡಿಕೊಂಡು ಆಮೇಲೆ ಆಗಲಿಲ್ಲ, ಸಿಗಲಿಲ್ಲ ಅಂದರೆ ಸಖತ್ ಬೇಜಾರಾಗ್ಬಿಡೋದು. ಯಾಕಂದರೆ just been 2 years and Uppi sir ಎಲ್ಲರೂ ಪ್ರತಿಯೊಬ್ಬರು ಕಾಯ್ತಿರ್ತಾರೆ ಅವ್ರ ಡೈರೆಕ್ಷನಲ್ಲಿ ಕೆಲಸ ಮಾಡಬೇಕಂತ. ಆ್ಯಂಡ್ ನಂಗೆ ಆ ಆಪರ್ಚುನಿಟಿ ಸಿಕ್ಕಿದ್ದಕ್ಕೆ I don't know how to express it. ಏನಿಲ್ಲ, ಅಪ್ಪ ಜೊತೆ ಮಾತಾಡ್ತಿದ್ರು ಅವರು, ನಾನು ಹಿಂದೆನೇ ಡಾನ್ಸ್ ಮಾಡ್ತಿದ್ದೆ ಏ ಅಂತ ಅಷ್ಟೇ.
ಅದನ್ನ ಆಕ್ಚುಲಿ ಅವರು UI intelligence use ಮಾಡಿ ಉಪ್ಪಿ ಸರ್ ನೋಡ್ಬಿಟ್ರು, ಅದಕ್ಕೆ ಟ್ರೋಲ್ ಆಗುತ್ತೆ ಸಾಂಗಿಗೆ ಒಂದು ಡಾನ್ಸ್ ಮಾಡಿಕೊಟ್ರು ಅಲ್ವಾ ಸರ್? ಅಷ್ಟು ಸಖತ್ತಾಗಿ ಡಾನ್ಸ್ ಮಾಡಿದ್ದೀರಾ ನೀವು, ಸೂಪರಾಗಿ ಸ್ಟೆಪ್ ಹಾಕಿದ್ದೀರಾ.
Thank you,
ನಿಮಗೆ ನಮ್ಮೆಲ್ಲರ ಕಡೆಯಿಂದ best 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 wishes Reeshma.
thank you so much. Thank you.
ಬೆಡಗಿ ನಿಧಿ ಸುಬ್ಬಯ್ಯ ಅವರಿದ್ದಾರೆ. ಸೊ ನಿಧಿ ಸುಬ್ಬಯ್ಯ ಅವ್ರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ನೀತು ಅವ್ರು ಬಂದಿದ್ದಾರೆ, ನೀತು ಪ್ಲೀಸ್. ಆ್ಯಂಡ್ ಹಾಗೆ ಮೇದಿನಿ ಅವ್ರು ಬಂದಿದ್ದಾರೆ. Can we have Medini on stage? And Cockroach ಅವ್ರು ಬಂದಿದ್ದಾರೆ. ಕಾಕ್ರೋಚ್ ಸರ್ ಎಲ್ಲಿದ್ದೀರಾ ಸರ್? ದಯವಿಟ್ಟು ವೇದಿಕೆ ಮೇಲೆ. ಸರ್ ಸೂಪರ್, ಬನ್ನಿ. ಸುದಿ ಅವರಾ? Shivanna ನ ಮುಂದೆನೇ ಮಾತಾಡಬೇಕು ಅಂತ ಆಸೆ ಪಡ್ತಾ ಇದ್ದಾರೆ ಸುದಿ ಅವರು. ಸುದಿ ಅವರೇ, ಹಂಗಂದ್ರೆ ನಿಮ್ಮಿಂದಾನೇ ಮಾತು ಶುರು ಮಾಡೋಣ. ನೀವೇನೋ ಅನ್ಕೊಂಡು ಬಂದಿರ್ತೀರಾ, Shivanna ನ ಮುಂದೆ ಮಾತಾಡ್ಬೇಕಂತ ಅನ್ಕೊಂಡಿದ್ದಾರೆ ಅಂದ್ರೆ ಏನೋ ವಿಷಯ ಇರುತ್ತೆ, ಮಾತಾಡಿ ಪ್ಲೀಸ್. ಇಲ್ಲ ಸರ್, ಆನ್ ಮಾಡ್ತಾ ಇಲ್ಲ ಸರ್, ಅವರು ಮರ್ತೋಗ್ತವ್ರೆ ಆನ್ ಮಾಡೋದು. ಆ್ಯಂಕರ್ ಮಾಡೋದು.
ಹಲೋ,
ಹಾಂ,
ಎಲ್ಲರಿಗೂ ನಮಸ್ಕಾರ. ಮೇಡಮ್ ಹೇಳ್ದಂಗೆ ಅಲ್ಲಿ ಕೂತಾಗ ಒಂದಷ್ಟು ಏನೇನೋ ತಲೆಯಲ್ಲಿ ಓಡುತ್ತೆ. ಅದೇನೋ ನನಗೆ ಮೈಕ್ ಹಿಡಿದಾಗ ಏನೋ ಮೈಕೋಫೋಬಿಯಾ ಅಂತೇನೋ ಕಾಯಿಲೆ ಇದೆ ಅನ್ಸುತ್ತೆ, ಭಯ ಸ್ಟಾರ್ಟ್ ಆಗುತ್ತೆ.
ಇದು ಯಾವ್ದು ಸರ್ ಹೊಸದು? ಮೈಕೋಫೋಬಿಯಾ.
ಮೈಕೋಫೋಬಿಯಾ ಅಂತ ಭಯ ಸ್ಟಾರ್ಟ್ ಆಗುತ್ತೆ.
ಹಾಂ,
ಅಂದರೆ ಏನು ಮಾತಾಡಬೇಕು ಅನ್ನೋ ಭಯಕ್ಕಿಂತ ಏನು ಮಾತಾಡ್ಬಿಡ್ತೀನೋ ಅನ್ನೋ ಭಯ ನನಗೆ, ಅದು ಕಾಡುತ್ತೆ ಯಾವಾಗಲೂ.
ಹ್ಞೂ ಹ್ಞೂ ಸರ್ ಸರ್ ಯಾರಿದ್ದಾರೆ? ಉಪ್ಪಿ ಸರ್ ಇದ್ದಾರೆ. ಫಿಲ್ಟರ್ ಗಿಲ್ಟರ್ ಎಲ್ಲ ಏನಿಲ್ಲ ಸರ್, ಮಾತಾಡಿ ಸರ್, ನಿಮ್ಮದೇ ಸ್ಟೇಜು ಸರ್.
ಅಂದರೆ ಇವತ್ತು ಇಲ್ಲಿ ನನ್ನೆಲ್ಲ ಇಷ್ಟ ದೇವತೆಗಳು ಒಂದೇ ಕಡೆ ಕೂತಿದ್ದಾರೆ.
How nice,
ನನ್ನ ಅಷ್ಟು ದೇವತೆಗಳು, ಇಷ್ಟ ದೇವತೆಗಳು ಅಷ್ಟು ಜನ ಇಲ್ಲೇ ಇದ್ದಾರೆ.
how nice, how nice.
ಆ ವಿಶ್ವಾಸದ ಮೇಲೆ ಇಲ್ಲಿ ಎಲ್ಲರೂ ಇರೋದ್ರಿಂದ ನಮ್ಮೆಲ್ಲರಿಗೂ ಒಂದು ಲಿಂಕ್ ಇದೆ, ಅದನ್ನು ಹೇಳ್ಬಿಡ್ತೀನಿ. ಏನಾದ್ರು ತಪ್ಪಿದರೆ ಕ್ಷಮಿಸಿ.
Please. ಹಾಂ,
ಅಂದರೆ ಈಗ ಈ ಪೊಲೀಸವರು ಯಾರಿಗಾದ್ರೂ ಶೂಟ್ ಮಾಡಿದ್ರೆ ಅವ್ರ ಫೋಟೋಗೆ ಹಾರ ಬೀಳುತ್ತೆ. Shivanna ಅವರು ಸಿನಿಮಾಲಿ ಯಾರಿಗಾದ್ರೂ ಶೂಟ್ ಮಾಡಿದ್ರೆ ಅವ್ರ ಕಟೌಟ್ಗಳಿಗೆ ಹಾರ ಬೀಳುತ್ತೆ.
ಹೆಂಗೆ ಅಂತ ಹೇಳ್ತೀನಿ. ನಾವು ಎಲ್ಲರೂ ಒಂದು ಮಾತನ್ನ ಕೇಳ್ಕೊಂಡೇ ಬರ್ತೀವಿ, ಈಗಲೂ ಕೇಳ್ತಿರ್ತೀವಿ. ಮನೇಲಿ ಯಾವುದೋ ಮಗುಗೆ ಹುಷಾರಿರಲ್ಲ ಅಂದ್ಕೊಳ್ಳಿ, ನಮ್ಗೆ ಗೊತ್ತಿರೋರು ಯಾರೋ ಹೇಳ್ತಾರೆ, ಆ ಡಾಕ್ಟ್ರ್ ಹತ್ರ ತೋರಿಸಿ ಅವ್ರು ಒಳ್ಳೆ ಕೈಗುಣ ಸರಿ ಹೋಗುತ್ತೆ ಅಂತ. ಮನೇಲಿ ಏನೋ ಸಮಸ್ಯೆ, ವಾಸ್ತು ಅದು ಇದು ಪ್ರಾಬ್ಲಮ್ ಇರುತ್ತೆ, ಗೊತ್ತಿರೋರು ಹೇಳ್ತಾರೆ ಆ ಸ್ವಾಮೀಜಿನ ಕರೆಸಿ ಅವ್ರದ್ದು ಒಳ್ಳೆ ಕಾಲ್ಗುಣ ಸರಿ ಹೋಗುತ್ತೆ ಅಂತ. ಹಂಗೆ ನಮ್ಮದು ದಿನಗಳು ಸರಿಯಾಗಿ ನಡೀತಿರಲ್ಲ, ಕೆಲ್ಸಗಳು ಆಗ್ತಿರಲ್ಲ. ಆಗ ನಮ್ಮವ್ರು ಯಾರೋ ಹೇಳ್ತಾರೆ ಆ ಗುರುಗಳ ಹತ್ರ ಹೋಗಿ ಅವ್ರ ಬಾಯಿಗುಣ ಚೆನ್ನಾಗಿದೆ, ಎಲ್ಲ ಸರಿ ಹೋಗುತ್ತೆ ಅಂತ. ಹಾಗೆ Shivanna ಅವ್ರ ಜೊತೆ ಉಪ್ಪಿ ಸರು ಪ್ರೀತಿ ಅಂತ ಒಂದು ಸಿನಿಮಾ ಮಾಡ್ತಾರೆ. ಆಗ Shivanna ಅವರು ಉಪ್ಪಿ ಸರ್ಗೆ ಶೂಟ್ ಮಾಡ್ತಾರೆ. ಆ ಸಿನಿಮಾದಲ್ಲಿ ಉಪ್ಪಿ ಸರು ಸ್ಟಾರ್ ಆಗಿರ್ತಾರೆ, ರಿಯಲ್ ಸ್ಟಾರ್ ಆಗಿರ್ತಾರೆ. ಅದಾದ ನಂತರ ಸೂಪರ್ ಸ್ಟಾರ್ ಆಗಿ ಬೆಳೀತಾರೆ. ರಾಕ್ಷಸದಲ್ಲಿ Shivanna ಅವರು ವಿಜಯಣ್ಣಂಗೆ ಶೂಟ್ ಮಾಡ್ತಾರೆ, ಕಟ್ ಮಾಡಿದ್ರೆ ಸ್ಟಾರು. ತಮಸ್ಸುಲಿ ಯಶ್ ಸರ್ಗೆ ಶೂಟ್ ಮಾಡ್ತಾರೆ, ಕಟ್ ಮಾಡಿದ್ರೆ ಸ್ಟಾರು. ಜೋಗಿಲಿ ಆದಿ ಅಣ್ಣಂಗೆ ಶೂಟ್ ಮಾಡ್ತಾರೆ, ಕಟ್ ಮಾಡಿದ್ರೆ ಸ್ಟಾರು. ಟಗರಲ್ಲಿ ನಮ್ಮ ಅಣ್ಣ ಡಾಲಿಗೆ ಶೂಟ್ ಮಾಡ್ತಾರೆ, ಕಟ್ ಮಾಡಿದ್ರೆ ಸ್ಟಾರು. ಅದೇ ಸಿನಿಮಾದಲ್ಲಿ ಒಂದು ಆರ್ಟ್ ಡಿಪಾರ್ಟ್ಮೆಂಟ್ ಹುಡುಗ, ಒಂದು ಸೆಟ್ ಬಾಯ್ ಹುಡುಗನಿಗೆ ತುಂಬ ಸೀರಿಯಸ್ ಆಗಿ ಶೂಟ್ ಮಾಡೋದು, ಸುಮ್ಮನೆ ಹಂಗೆ ಹೊಡಿಲೋ ಬೇಡೋ ಅಂತ ಹೊಡೆದು ಬಿಡ್ತಾರೆ, ಅರ್ಧಂಬರ್ಧ ಸ್ಟಾರ್. ಹಿಂಗೆ ಈ
ಯಾಕೆ ಹೇಳಿ, ಯಾಕೆ ಹೇಳಿ? ಎಲ್ಲರೂ ಕಣ್ಣಲ್ಲಿ ಎಷ್ಟು ಜನ, ಗನ್ನಲ್ಲಿ ಎಷ್ಟು ಜನ ನೋಡಿತಾರೋ ಅದನ್ನ ಹೇಳ್ತಿದ್ರ.
ಅಲ್ಲ ಅದನ್ನೇ ಹೇಳಕ್ ಬಂದೆ.
ಅಯ್ಯಯ್ಯೋ, ಓಕೆ,
ನೀವು ಹಿಂಗೆ ನೀವೇ ಎಲ್ಲಾನು ಹಾಕೊಂಡ್ಬಿಡ್ತೀರ ಫಟ್ ಅಂತ.
ಸಾರಿ, ನಾನು ಹೋಗ್ತಾ ಇದ್ದೀನಿ. ಬಟ್ ಆ ಡೈಲಾಗ್ ನಾನು ನೀವು ಅಣ್ಣನ ಕೈಲಿ ಹೇಳ್ಸ್ಲೇಬೇಕು, ಓಕೆನಾ?
ಹಂಗೆ ಈ ಕೈ ಗುಣ, ಈ ಕಾಲು ಗುಣ, ಬಾಯಿ ಗುಣಕ್ಕಿಂತ ಈ ಬೆಳೆಸೋ ಗುಣ ಇದೆಯಲ್ಲ,
ಹಾಂ ಹಾಂ. ಏಯ್ ಸೂಪರ್.
ಅದು Shivanna ಅವ್ರಿಗೆ ಆಗಿಂದ ಬಂದಿದೆ. ಹುಟ್ಟಿದಾಗಿಂದ ತಾಯಿ ಗುಣ, ದೇವ್ರ ಗುಣ ಜೊತೆಲಿ ತಂದವರು Shivanna. ಸೀರಿಯಸ್ ಆಗಿ ನೋಡಿ, ಇವತ್ತಿಗೂ ಅಣ್ಣಂಗೆ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇದೆ, ನಮ್ಮೆಲ್ಲರಿಗೂ ಗೊತ್ತು. ಆದರೂ ಇವತ್ತು ಇಲ್ಲಿ ಬಂದು ಕೂತಿದ್ದಾರೆ. ಯಾಕೆಂದರೆ ನಮ್ಮವರು, ನಮ್ಮ ಪ್ರೀತಿಸೋರು, ನಮ್ಮ ಹುಡುಗರಿಗೆ ಒಳ್ಳೇದಾಗಬೇಕು ಅಂತ. ಇದು ದೊಡ್ಡ ಮನೆ ಗುಣ, ದೊಡ್ಡ ಗುಣ. Thank you. ನಾನು ವಿಜಯಣ್ಣ, ಟಗರು ಸುಮ್ಮನೆ ಒಂದು ಚಿಗುರು ಹೊಡೆದಿದ್ದು ನಾನು. ವಿಜಯಣ್ಣ ಇರಲಿಲ್ಲ ಅಂದರೆ ಬಹುಶಃ ಸಲ್ಗ ಭೀಮಾ ಮಾಡಿದಿದ್ರೆ ಇಲ್ಲಿವರೆಗೂ ಬರ್ತಿರಲಿಲ್ಲ. Thank you so much Vijayanna. Uppi sir ಬಗ್ಗೆ ಲಾಸ್ಟಿಗೆ ಬರ್ತೀನಿ, ಗೆಸ್ಟ್ಗಳ ಫಸ್ಟ್.
ಹೌದೌದು ಹೌದೌದು, ಕರೆಕ್ಟು.
ಆಮೇಲೆ ಧನು ನಮ್ಮಣ್ಣ, ನನ್ನ ಒಡ ಹುಟ್ಟು. ನಾವಿಬ್ಬರು ತುಂಬ ಬಡವ್ರ ಮಕ್ಕಳು. ನಾನು ಧನು ಮಾತಾಡ್ಕೋತಿದ್ವಿ, ಬಡವ್ರನ್ನ ಬೆಳೆಯಕ್ಕೆ ಬಿಡ್ತಾರೇನಯ್ಯ ಅಂತ. ನಮ್ಮ ತಾಯಿಯವ್ರ ಪಾಪ ಬಂಡಿ ಮಕ್ಕಳಮ್ಮ ದೇವಸ್ಥಾನದ ಹತ್ರ ನಿಂಬೆಹಣ್ಣು ಮಾರ್ತಿದ್ರು. ಮಿಕ್ಕಿದ ನಿಂಬೆಹಣ್ಣು ಚಿತ್ರಾನ್ನ ತಿನ್ಕೊಂಡು ಬೆಳೆದವ್ರು ನಾವಿಬ್ಬರು. ಆಗ ಅನ್ಕೋತಿದ್ವಿ ಬೆಳಿತೀವ ಅಂತ. ಆದರೆ ಸ್ಯಾಂಡಲ್ವುಡ್ ನಮ್ಮಿಬ್ಬರನ್ನು ಬೆಳೆಸ್ತಿಲ್ಲ, ಇವತ್ತು ತುಂಬ ಚೆನ್ನಾಗಿ ಬಾಳಿಸ್ತಿದೆ. ನಮ್ಮನ್ನು ಆಡ್ಕೊಂಡವ್ರಿಗೆಲ್ಲ ಏನು ಬೆಳೆದ್ರಯ್ಯ ಅಂತ ಹೇಳಿಸ್ತಿದೆ. ಅಷ್ಟು ಚೆನ್ನಾಗಿ ಜೀವನ ಕೊಟ್ಟಿದೆ. Thanks ಧನು, ನೀವು ಬಂದಿದ್ದಕ್ಕೆ. ಇನ್ನು ಉಪ್ಪಿ ಸರ್, ಏನು ಹೇಳೋದು, ಚಿಕ್ಕ ವಯಸ್ಸಿಂದ ನನ್ನನ್ನು ಯಾರೇ ನೋಡಿದ್ರು ಇವನೇನ್ರಿ ಇವ್ನು ಹಿಂಗಿದಾನೆ ಒಂಥರ ಇಪ್ಪಿ ಥರ, ಇಪ್ಪಿ ಅಂತ, ಇಪ್ಪಿ ಅಲ್ಲ ಉಪ್ಪಿ ಅಂತಿದ್ದೆ.
ಓಹೋ, ಇಪ್ಪಿ ಅಲ್ಲ ಉಪ್ಪಿ.
ಹಂಗೆ ಬೆಳೆದಿದ್ದು ನಾನು. ಸರ್ರು ಈಗ ವಾರ್ನರು, ನಾನು ಆ ಕಾಲದಿಂದ ಅವ್ರ ಫಾಲೋವರು.
ಅಯ್ಯೋ ಸರ್, ಏನ್ ಸರ್ ಈ ಲೆವೆಲ್ ಪ್ರಿಪೇರ್ ಆಗಿ ನಿಮ್ಗೋಸ್ಕರ ಎಷ್ಟು ಜನ ಮಾತಾಡ್ತಿದ್ದಾರೆ. ಮೈಕೋ ಅದೇ
ಹೂಣ ಅದು ಏನು ಗೊತ್ತಾ, ಇವಾಗ ಕೆಲವ್ರಿಗೆ ಮೈಕ್ ತೊಗೊಂಡಾಗ ನೀವು ನೋಡಿರ್ತೀರಿ.
ಮೈಕೋಫೋಬಿಯಾ.
ಈಗ ಬೆಳಗ್ಗೆನೂ ಒಂದು ಪ್ರೋಗ್ರಾಮಲ್ಲಿ ಯಾರೋ ಹುಡುಗ, ಅವ್ನಿಗೆ ಏನು ಮಾತಾಡೋದು ಅನ್ನೋ ಭಯ, ನನಗೆ ಏನು ಮಾತಾಡ್ತೀನೋ ಅನ್ನೋದೇ ಭಯ. ಮೈಕು ಒಂದೊಂದ್ಸರಿ ಬಾಕ್ ಥರ ಯಾಮಾರದೆ
ಏನ್ ಮೈಕೋಫೋಬಿಯಾ ಇಲ್ಲ ಸರ್, ಮಾತಾಡೋಕ್ಕಿಂತ ಮುಂಚೆ ಇದೊಂದು ವಾರ್ನರ್ ಅವ್ರ ಕಡೆಯಿಂದ ಅಷ್ಟೇ ಅದು.
ಇಲ್ಲ, ಹಂಗಿಲ್ಲ ಅಂದರೆ ಉಪ್ಪಿ ಸರ್ ನಾವು ಆ್ಯಕ್ಷನ್ ನೋಡ್ಕೊಂಡು ಬೆಳೆದವನು, ಇವತ್ತು ಅವ್ರು ಆ್ಯಕ್ಷನ್ ಕಟ್ಟಲ್ಲಿ ಕೆಲಸ ಮಾಡ್ತಿದ್ದೀನಿ, ತುಂಬ ದೊಡ್ಡ ಖುಷಿ ಇದೆ. Thank you ಅಣ್ಣ, ಕೆಲಸ ಕೊಟ್ಟಿದ್ದೀರಿ, thank you, thank you ಅಣ್ಣ. ಮಿಕ್ಕಿದ್ದು ಏನು ನನಗೂ ಅಷ್ಟು ಗೊತ್ತಿಲ್ಲ UI ಬಗ್ಗೆ.
ಸುಮ್ಮನೆ ರೀ, ನಾನೀಗ ಅದನ್ನೇ ಕೇಳೋಣ, ಯಾಕಂದ್ರೆ ಬೇರೆ ಯಾರು ಹೇಳಲ್ಲ, ನೀವು ಏನ್ ಮಾತಾಡ್ಬೇಕು ಗೊತ್ತಾಗಲ್ಲ ಅಂತ ಹೇಳಿದ್ರೆ ಗೊತ್ತಾಗ್ಬಿಟ್ರೆ.
ಸರಿ
ಈ ಇದರಲ್ಲಿ ವಾರ್ನರಲ್ಲಿ ಆ ಸಾಧು ಸರ್ದ ಆದ ತಕ್ಷಣ ಕಚಕ್ಕಂತ ಒಂದು ಅದೇನ್ ಸರ್ ಅದು?
ಮೇಡಮ್, ನೀವು ಬುದ್ಧಿವಂತರು ಫಾಲೋವರ್ಸ್ ಹತ್ರ ಕೇಳ್ತಿದ್ದೀರಿ, ಹಾಗೆಲ್ಲ ಬಿಟ್ಕೊಟ್ಬಿಡ್ತೀವಿ ಮೇಡಮ್.
ಬಿಟ್ಕೊಡಲ್ಲ,
ಆಮೇಲೆ ಇನ್ನೊಂದೇನು ಗೊತ್ತಾ, ದೇವಣೆ ನನಗೂ ಏನೋ ಗೊತ್ತಿಲ್ಲ ಮ್ಯಾಮ್, ನಿಜ ಗೊತ್ತಿಲ್ಲ, ಸರ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ
ಒಂದೊಂದು ಸರಿ ಕೇಳಿ ಸರ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ ಅಂತ ನನಗೇನು ಗೊತ್ತು ಮ್ಯಾಮ್.
ಸರ್, ನಿಮ್ಮನ್ನು ನಂಬ್ತೀವಿ.
ನೀವು ನೋಡಿದ್ದೀರಾ ನಮ್ಮ ಸರ್ ಯಾವಾಗಲೂ, ನೀವು ಯಾವಾಗಲೇ ಮಾತಾಡಿ, ಅವ್ರದ್ದು ಮೇಯ್ನ್ ಒಂದು ಕೀವರ್ಡ್ ಇದೆ, ಹೌದಾ ಗೊತ್ತಿಲ್ಲ, ಹೌದಾ ಗೊತ್ತಿಲ್ಲ, ಅದು ಮಾಡಿದ್ದಲ್ಲ ಆಗಿದ್ದು ಅಂತ, ಹಂಗೆ ಗೊತ್ತಿಲ್ಲ.
ಹಾ ಆಗಿದ್ದು ಕರೆಕ್ಟ್, ಹಂಗೆ ಗೊತ್ತಿಲ್ಲ sir. A true follower sir ಇವರು. ಸುದಿ ಸರ್, ಫಸ್ಟ್ ಹೋಗಿ ಉಪ್ಪಿ ಸರ್ ಒಂದ್ಸಲಿ ತಪ್ಕೊಂಡ್ ಬಂದ್ಬಿಡಿ ಹೇಳ್ತೀನಿ. ಇವ್ರು ನೀನು ಹೋಗಿ ಸರ್, ಹೋಗಿ ಸರ್ ಹೇಳ್ತೀನಿ, ಹೋಗಿ ಸರ್, ಜಪ್ಪಡ್ಕೊಂಡು ಹೋಗಿ ತಪ್ಕೊಂಡು ಬಂದ್ಬಿಡಿ ಸರ್. ಇದು ನಿಜವಾದ ಅಭಿಮಾನದ ಮಾತು. Thank you Sudhi sir, this was so beautiful.
Thank you ma'am, thank you ma'am,
Super sir, super sir. ಇನ್ನೂ ಸೂಪರ್ ಆಗಿ ಬೆಳಿಬೇಕು ನೀವು, ಓಕೆನಾ? ಅದು ನಮ್ಮೆಲ್ಲರ ಆಸೆ.
thank you ma'am.
ಈಗ ಹೆಣ್ಮಕ್ಳು ಯೋಚನೆ ಮಾಡ್ತಿದ್ದಾರೆ, ನಾವೇನು ಮಾತಾಡೋಣ, ನಮ್ಗೇನು ಉಳಿಸಿದರೆ ಮಾತಾಡೋದಕ್ಕೆ ಅಂತೇಳಿ. Nidhi, you can.
No, thank you. ನಾನು ಅದೇ ಅಂದ್ಕೊಂಡು ಇವ್ರ ಮಾತು ಯಾವಾಗ ಮುಗಿಯುತ್ತೆ, ನಾನು ಹೇಳೋ ಮಾತೆಲ್ಲ ಏನೇನು ಯೋಚನೆ ಮಾಡ್ಕೊಂಡು ಬಂದೀನಿ ಅದು ಮರ್ತೋಗುತ್ತೆ ಅಂತ. ಫಸ್ಟ್ ಆಫ್ ಆಲ್ Shivanna ನಮಸ್ತೆ, thank you so much for coming here. Vijay sir, my hero, thank you for being here. Dhanu, thank you. Uppi sir, ಏನು ಹೇಳಿ, ಇಷ್ಟೊಂದು ಪ್ರೆಸ್ ಮೀಟ್ಸಲ್ಲಿ ಮಾತಾಡ್ಕೊಂಡು ಬಂದಿದ್ದೀನಿ, ಮತ್ತೆ ರಿಪೀಟ್ ಮಾಡ್ತೀನಿ. I am very happy to be a part of Uppi sir's imagination, mind and intellect. Even I am a very big fan. ನಿಮ್ಮ ಮೂವೀಸ್ನೇ ನೋಡ್ಕೊಂಡು ಬೆಳೆದಿರೋದು. Shish is one of my favourite movies. ಇವಾಗ ನನಗೆ ಅವ್ರ ನರೇಷನ್ ಕೊಡ್ತಾ ಇರುವಾಗ ನನಗೆ ಔಟ್ ಆಫ್ ಬಾಡಿ ಎಕ್ಸ್ಪೀರಿಯನ್ಸ್ ಆಯಿತು. ವಾವ್, ಉಪ್ಪಿ ಸರ್ ನನಗೆ ಕತೆ ಹೇಳ್ತಾ ಇದ್ದಾರಾ ಅಂತ. So I feel very very lucky to be part of this movie. Thank you for casting me sir. Thank you. Thank you everyone.
Thank you Nidhi. Into
ಎಲ್ಲ ಕನ್ನಡ ಚಿತ್ರರಂಗದ ದಿಗ್ಗಜರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ಎಲ್ಲ ಬಂದಿದ್ದೀರಾ ಸಪೋರ್ಟ್ ಮಾಡೋಕ್ಕೆ, ತುಂಬ ಧನ್ಯವಾದಗಳು.
ಸರು ನನಗೆ ಅವಕಾಶ ಕೊಟ್ಟಿದ್ದಾರೆ, ಅದು ಒಂದು ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಲೈಕ್ ಎಷ್ಟೊಂದು ಜನರ ಕನಸಾಗಿರುತ್ತೆ ಅವ್ರ ಜೊತೆ ಅವರ ಡೈರೆಕ್ಷನಲ್ಲಿ ಆ್ಯಕ್ಟ್ ಮಾಡಬೇಕು ಅನ್ನೋದು. ಅದು ನನಗೆ ಸಿಕ್ಕಿದೆ ಅಂದರೆ ಅದೊಂದು ಅದು ಭಾಗ್ಯ ಅಂತಲೇ ಹೇಳ್ಬೋದು. Thank you, thank you so much sir, thank you.
So ಆ ನಿಮ್ಮ ಪಾತ್ರದ ಪರಿಚಯ ಮಾಡಿಕೊಡಿ
ಪಾತ್ರ 20ನೇ ತಾರೀಕು ರಿಲೀಸ್ ಆಗುತ್ತಲ್ಲ.
ಸರ್. ಈ ಸಿನಿಮಾ ಆ್ಯಕ್ಟಿಂಗ್ ಜೊತೆ ನೀವು ಟ್ರೈನಿಂಗು ಮಾಡಿಬಿಟ್ಟಿರ್ತೀರ ಸರ್. ಯಾರು ಯಾವುದೇ ಕಾರಣಕ್ಕೂ ಬಾಯ್ ಬಿಡಂಗಿಲ್ಲ. ಯಾರಾದರೂ ಆ್ಯಂಕರ್, ಅನುಶ್ರೀ ಅಂತ ಆ್ಯಂಕರ್ ಬಂದು ಕೇಳ್ತಾರೆ ನಿಮಗೆ, ನಿಮ್ಮನ್ನ ಆ ಸಂಕಷ್ಟದಲ್ಲಿ ಸಿಗಾಕ್ಸ್ತಾರೆ. ಅವಾಗ ಹೆಂಗೆ ಆನ್ಸರ್ ಮಾಡೋದು? ಎಲ್ಲ ನಿಮ್ಮ ಥರನೇ ಆನ್ಸರ್ ಮಾಡ್ತಾ ಇದ್ದಾರಲ್ಲ ಸರ್. ಇದು ನೀವುನಾ? ಓಕೆ ಓಕೆ, ಅಷ್ಟು ಅಷ್ಟು correct correct correct.
ಸರ್ ಜೊತೆಗೆ ಇದ್ಮೇಲೆ ಅಷ್ಟು ಬಂದಿಲ್ಲ.
Thank you, thank you darling. ಇವ್ರು ಹೇಳೇ ಹೇಳ್ತಾರೆ, ಪಕ್ಕ ಹೇಳ್ತಾರೆ. ಹೇಳಿ ಮೇಡಮ್.
ಏನು
ಇಂಟರ್ವೆಲ್ಗಿಂತ ಮುಂಚೆನೇ ನಿಮ್ದು ಇಂಟರ್ವೆಲ್ ಆದ್ಮೇಲೆ ಅಥವಾ ಹಿಂಗೆ ಹಿಂಗೆ ಮೇಡಮ್ ಅದು? ಚೂರು ಏನಾದರೂ
ಹೇಳಂಗೆ ಇಲ್ಲ, ದಿನಾನು ವೇದಿಕಾ ಮೆಸೇಜ್ ಕಳಿಸ್ತಾನೆ ಇರ್ತಾರೆ, ಹೇಳ್ಬೇಡಿ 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 ಅಂತ.
ಹೇಳಂಗೆ ಇಲ್ಲ.
ಸೊ ಜೈಲಿಗೆ ಹಾಕ್ಬಿಡ್ತಾರೆ ನೆಕ್ಸ್ಟ್ ಅಲ್ಲಿ ಸಾಧು ಅವ್ರದ್ದು ಒಂದು ವಿಚಾರ, ಸೊ ಅಲ್ಲಿ ಹಾಕ್ಬಿಡ್ತಾರೆ ನಾವು.
ಹೌದೌದೌದು ಹೌದೌದು. ಹಾಂ ಹಾಂ ಹಾಂ, ಬೇಡ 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 ಬೇಡ, ನಾವು 20th ಥಿಯೇಟ್ರಲ್ಲೇ ನೋಡೋಣ ಹಂಗಂದ್ರೆ ಅಲ್ವಾ? ಸೊ ಪ್ಲೀಸ್ ಹೇಳಿ ಮೇಡಮ್.
ಮತ್ತು ಇನ್ನೊಂದು ಒಂದು ಒಂದು ಮಾತು, ಎಷ್ಟೊಂದು ಜನ ಇವಾಗ ಮೂವಿ ನೋಡ್ತಾ ನೋಡ್ತಾ ರೆಕಾರ್ಡ್ ಮಾಡ್ತಾರೆ, ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕ್ಬಿಡ್ತಾರೆ, ಸ್ಪಾಯ್ಲರ್ ಆಗುತ್ತೆ.
ಹಾಂ ಆನಿತು,
ಅದು ಮಾಡಬೇಡಿ ಅಂತ ದಯವಿಟ್ಟು ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ.
Wonderful thought.
ನಾನು ಆ್ಯಕ್ಚುಲಿ ತುಂಬ ನರ್ವಸ್ ಆಗಿದ್ದೀನಿ ಏನಾದರೂ ಮಾತಾಡೋಕ್ಕೆ, ಯಾಕಂದರೆ Shivanna ಅವರೆಲ್ಲರನ್ನೂ ನಾನು ಚಿಕ್ಕೋಳಿಂದ ನೋಡಿದ್ದು, ಈ ಥರ ಯಾವತ್ತೂ ಮಾತಾಡಿಲ್ಲ. ಬಂದಿದ್ದಕ್ಕೆ thanks. ನಾನು ಯಾರು thanks ಹೇಳೋದು. ಉಪ್ಪಿ ಸರ್ದು ನಾನು ತುಂಬ ಚಿಕ್ಕೋಳಿಂದ ಫ್ಯಾನ್. ಅವರು ಅಂದರೆ ಹಂಗೆಲ್ಲೋ ನೋಡಿಕೊಂಡು ಬೆಳೆದಿರೋದು. ಅವ್ರ ಜೊತೆ ಆ್ಯಕ್ಟ್ ಮಾಡಿರೋದಕ್ಕೆ, ಸ್ಕ್ರೀನ್ ಅವ್ರ ಪಕ್ಕದಲ್ಲಿರೋದಕ್ಕೆ ನಾನು ತುಂಬ ಅಂದರೆ ಓವರ್ ವೆಲ್ಮಿಂಗ್ ಫೀಲ್. ನನಗಿನ್ನೂ ಅದು ಹೋಗ್ತಾ ಇಲ್ಲ. ಈಗ 2-2.5 ವರ್ಷದಿಂದ ಇದಾಗ್ತಾ ಇದೆ. ಸೊ ಅದಿನ್ನೂ ಹೋಗ್ತಾ ಇಲ್ಲ. So emotionally waiting for this moment ಅಷ್ಟೇ. KP Srikanth sir ಅವ್ರಿಗೆ ಆ್ಯಂಡ್ ಇವ್ರಿಗೆ ನವೀನ್ ಸರ್ಗೆ ಎಲ್ಲರಿಗೂ thanks ಈ ಸಿನಿಮಾ ಮಾಡೋ ಹಂಗಾಗಿದ್ದಕ್ಕೆ. ಆ್ಯಂಡ್ ತುಂಬ ಜನ ಆ್ಯಕ್ಚುಲಿ ಸೆಟ್ಟಲ್ಲಿ ಇರೋರು, ವರ್ಷಿಣಿ ಆಗಿರ್ಬೋದು, ವೇದಿಕಾ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಕಿರಣ್, ಅವರೆಲ್ಲರೂ ತುಂಬ ಅಂದರೆ ತುಂಬ ಸ್ವೀಟ್ ಆಗಿದ್ರು ಇಡೀ ಹೋಲ್ ಸೆಟ್ಟಲ್ಲಿ. ನಾನು ಮೋಸ್ಟ್ ಆಫ್ the day ಹೋಗಿದ್ದೆ ಸೆಟ್ಗೆ, ಅಂದರೆ ಇದ್ದಿದ್ದಕ್ಕೆ. ಸೊ ತುಂಬ ಅದು ಹೋಮ್ಲಿ ಫೀಲ್ ಬರ್ತಿತ್ತು. ಸೊ ಇದು ಮುಗೀತಿದೆ ಅಂದರೆ ರಿಲೀಸ್ ಆದಮೇಲೆ ಒಂದೆಲ್ಲ ಮುಗ್ದು ಬಿಡತ್ತಲ್ಲ, ಅದು ಆ ಎಂಟಿ ಫೀಲ್ ಬಂದ್ಬಿಡತ್ತೆ ಅಂತಲೇ ನನಗೆ ತುಂಬ ಹೆದರಿಕೆ ಆಗ್ತದೆ ಅವತ್ತಿಂದಲೇ. So waiting for the release.
Yes, so ಇದೇ 20th ಇವರೆಲ್ಲರೂ ಹೇಳಿರುವಂತಹ ಕುತೂಹಲಗಳಿಗೆ ಒಂದೇ ಒಂದು ಉತ್ತರ, UI ಬಿಡುಗಡೆ ಆಗ್ತಾ ಇದೆ, ನೋಡೋಣ. Thank you so much and best wishes ನಿಮ್ಮೆಲ್ರಿಗೂ. Thank you, thank you everyone.
Thank you so much.
Thank you Sudhi sir, thank you. ಈಗ ಸುಧಿ ಅವ್ರು ಹೇಳ್ತಾ ಇದ್ರು ಅವ್ರಿಗೆ ಮೈಕ್ ಫೋಬಿಯಾ ಇದೆ ಅಂತ ಹೇಳಿ. ಮೈಕಿಗೆ ಇವರ ವಾಯ್ಸ್.